Hello friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಆಳ್ವಿ ಪಾಯಸಾ ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ. ಈ ಒಂದು ಆಳ್ವಿ ಪಾಯಸವನ್ನು ಉತ್ತರ ಕರ್ನಾಟಕದ ಸಾಂಪ್ರದಾಯಿಕ ಅಡುಗೆ ಅಂತ ಹೇಳ್ತೀವಿ. ಏಕೆಂದರೆ ಒಂದು ಹೆಣ್ಣು ದೊಡ್ಡವಳಾದಾಗ ಏಳು ದಿವಸದವರವರೆಗೂ ಮತ್ತು ಬಾಣಂತನ ಇದ್ದಾಗ ಮೂರು ತಿಂಗಳವರೆಗೂ ಖಾಲಿ ಹೊಟ್ಟೆಯಲ್ಲಿ ಕುಡಿಲಿಕ್ಕೆ ಕೊಡ್ತಾರೆ. ಆದ್ದರಿಂದ ಇದು ಒಂದು ಸಾಂಪ್ರದಾಯಿಕ ಅಡುಗೆ ಅಂತ ಹೇಳ್ತೀವಿ. ಆಳ್ವಿ ನೋಡಲು ಎತ್ತರ ಇರುತ್ತೆ. ಈ ಒಂದು ಆಳ್ವಿಯನ್ನು ನಾವು ರಾತ್ರಿ ನೆನೆಯಲಿಕ್ಕೆ ಇಡಬೇಕು. ಈಗ ನಾನು ಎರಡು ಟೇಬಲ್ ಸ್ಪೂನ್ ಆಳ್ವಿ ಮತ್ತು ನೀರು ಹಾಕಿ ನೆನೆಲಿಕ್ಕೆ ಇಡ್ತಾ ಇದ್ದೀನಿ. ಈಗ ಆಳ್ವಿ ಚೆನ್ನಾಗಿ ನೆಂದಿದೆ. ಆಳ್ವಿ ನೆಂದಾದಮೇಲೆ ಈ ಥರ ಅಂಟಂಟಾಗಿ ಕಾಣುತ್ತೆ. ಈಗ ಆಳ್ವಿ ಪಾಯಸ ಮಾಡೋಣ. ಒಂದು ಪಾತ್ರೆಯಲ್ಲಿ ಆಳ್ವಿ ಮತ್ತು ಒಂದು ಕಪ್ ನೀರು ಹಾಕಿ ಕುದಿಯಲು ಇಡಬೇಕು. ಆಳ್ವಿ ಚೆನ್ನಾಗಿ ಕುದೀತಾ ಇದೆ. ಆಳ್ವಿ ಕುದ್ದ ನಂತರ ಆಳ್ವಿ ಕಲರ್ ಚೇಂಜ್ ಆಗುತ್ತೆ. ಈ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಆಳ್ವಿ ನೀರು ಕಲರ್ ಚೇಂಜ್ ಆಗಿದೆ. ನಾನು ಎರಡು ಟೇಬಲ್ ಸ್ಪೂನ್ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ sweet ಜಾಸ್ತಿ ಬೇಕಾದರೆ ನೀವು ಬೆಲ್ಲ ನೋಡಿ ಹಾಕ್ಕೊಳ್ಳಿ. ಬೆಲ್ಲ ಕರಗುವವರೆಗೂ ಇದನ್ನು ಕುದಿಸ್ತಾ ಇರಬೇಕು. ಈಗ ಬೆಲ್ಲ ಚೆನ್ನಾಗಿ ಕುದ್ದಿದೆ. ಈಗ ಇದಕ್ಕೆ ಅರ್ಧ ಕಪ್ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಹಾಲು ಹಾಕ್ಕೊಂಡು ಗ್ಯಾಸನ್ನು ಆಫ್ ಮಾಡ್ಕೊಳ್ಬೇಕು. ಈ ಒಂದು ಆಳ್ವಿ ಪಾಯಸವನ್ನು ಬಿಸಿ ಬಿಸಿಯಾಗಿ ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕು. ಈ ಒಂದು ಚಳಿಗಾಲದಲ್ಲಿ ಬಿಸಿ ಬಿಸಿಯಾಗಿ ಆಳ್ವಿ ಪಾಯಸವನ್ನು ಕುಡಿದ್ರೆ ದೇಹ ಉಷ್ಣವಾಗಿರುತ್ತೆ ಮತ್ತು ಸೊಂಟಕ್ಕೂ ಕೂಡ ಬಲ ಬರುತ್ತೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಬರ್ತಾ ಇದ್ದೀನಿ. Thank you for watching.